ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ ರಾಮ ಮಂದಿರದ ಬಗ್ಗೆ 10 ಸಾಲುಗಳು ನೋಡ್ತೋಣ. ಈ ಒಂದು 10 ಸಾಲುಗಳು ಪುಟ್ಟ ಪ್ರಬಂಧ ಅಂತಕ್ಕಂಥ ಇಷ್ಟವಾಯ್ತಾ? ಪ್ರತಿಯೊಬ್ಬ ಶ್ರೀರಾಮ ಭಕ್ತರು ಈ ಒಂದು ವಿಡಿಯೋಕ್ಕೆ ಒಂದು ಲೈಕ್ ನೀಡಿ. ಈ ಒಂದು ಲೈಕ್ ಅನೇಕ ವಿಡಿಯೋ ತಿಳಿದು ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ಬರು ಶೇರ್ ಮಾಡಿ, ಇನ್ನೊಬ್ಬರು ರೀಚ್ ಆಗಲಿ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ಒಂದು 10 ಸಾಲುಗಳು ನೋಡ್ತೋಣ ಬನ್ನಿ. ಮೊದಲನೇ ಪಾಯಿಂಟ್ ನೋಡಿ, ರಾಮ ಮಂದಿರ ಹಿಂದೂಗಳ ಪವಿತ್ರ ಸ್ಥಳ, ಪವಿತ್ರ ಸ್ಥಳ. ರಾಮ ಮಂದಿರ ಹಿಂದೂಗಳ ಪವಿತ್ರ ಸ್ಥಳ. ಎರಡನೇ ಪಾಯಿಂಟ್, ಇದು ಭಾರತದ ಉತ್ತರ ಪ್ರದೇಶದ ಅಯೋಧ್ಯೆಯಲ್ಲಿದೆ. ಇದು ಭಾರತದ ಉತ್ತರ ಪ್ರದೇಶದ ಅಯೋಧ್ಯೆಯಲ್ಲಿದೆ, ಅಯೋಧ್ಯೆಯಲ್ಲಿದೆ, ಅಯೋಧ್ಯೆಯಲ್ಲಿದೆ. ಮೂರನೇ ಪಾಯಿಂಟ್, ಅಯೋಧ್ಯೆ ಶ್ರೀರಾಮರ ಜನಿಸಿದ ಸ್ಥಳ, ಜನಿಸಿದ ಸ್ಥಳ, ಶ್ರೀರಾಮರ ಜನಿಸಿದ ಸ್ಥಳ. ನಾಲ್ಕನೇ ಪಾಯಿಂಟ್, ಇದು ರಾಮರ ಒಳ್ಳೆಯ ಗುಣ ಮತ್ತು ಮೌಲ್ಯಗಳನ್ನು ನಮಗೆ ತಿಳಿಸುತ್ತದೆ, ತಿಳಿಸುತ್ತದೆ. ಮತ್ತು ನೋಡಿ, ಇದು ರಾಮರ ಒಳ್ಳೆಯ ಗುಣ ಮತ್ತು ಮೌಲ್ಯಗಳನ್ನು ನಮಗೆ ತಿಳಿಸುತ್ತದೆ. ಐದನೇ ಪಾಯಿಂಟ್ ನೋಡಿ, ಭಗವಾನ್ ರಾಮ ವಿಷ್ಣುವಿನ ಏಳನೇ ಅವತಾರ, ವಿಷ್ಣುವಿನ ಏಳನೇ ಅವತಾರ. ಆರನೇ ಪಾಯಿಂಟ್, ಈ ದೇವಾಲಯವು 235 ಅಡಿ, 235 ಅಡಿ ಅಗಲ, 360 ಅಡಿ ಉದ್ದ ಹಾಗೂ 161 ಅಡಿ, 161 ಅಡಿ ಎತ್ತರ ಹೊಂದಿದೆ, ಎತ್ತರ ಹೊಂದಿದೆ. ಓಕೆನಾ? ರೈಟ್. ಏಳನೇ ಪಾಯಿಂಟ್ ನೋಡಿ, ಈ ದೇವಾಲಯ ನಾಗರ ಶೈಲಿ ವಾಸ್ತುಶಿಲ್ಪವನ್ನು ಹೊಂದಿದೆ, ಹೊಂದಿದೆ. ಈ ದೇವಾಲಯ ನಾಗರ ಶೈಲಿ ವಾಸ್ತುಶಿಲ್ಪವನ್ನು ಹೊಂದಿದೆ. ಎಂಟನೇ ಪಾಯಿಂಟ್, ರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್, ತೀರ್ಥಕ್ಷೇತ್ರ ಟ್ರಸ್ಟ್ ರಾಮ ಮಂದಿರ ನಿರ್ವಹಣೆಯಾಗಿ ಸ್ಥಾಪಿಸಲಾಗಿದೆ. ಮತ್ತು ನೋಡಿ, ರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ರಾಮ ಮಂದಿರದ ನಿರ್ವಹಣೆಯಾಗಿ ಸ್ಥಾಪಿಸಲಾಗಿದೆ. ಒಂಬತ್ತನೇ ಪಾಯಿಂಟ್, ಗುಜರಾತ್ನ ಸೋಮಪುರ ಕುಟುಂಬ ಈ ದೇವಾಲಯವನ್ನು ವಿನ್ಯಾಸಗೊಳಿಸಿದೆ. ಮತ್ತು ನೋಡಿ, ಗುಜರಾತ್ನ ಸೋಮಪುರ ಕುಟುಂಬ ಈ ದೇವಾಲಯವನ್ನು ವಿನ್ಯಾಸಗೊಳಿಸಿದೆ. ಓಕೆ, 10ನೇ ಪಾಯಿಂಟ್, ಈ ಮಂದಿರದಲ್ಲಿ ಪ್ರತಿಷ್ಠಾಪಿಸುವ ಬಾಲರಾಮನ ವಿಗ್ರಹವು 51 ಇಂಚುಗಳಿದ್ದು 51 ಇಂಚುಗಳಿದ್ದು 22 ಜನವರಿ 2024ರಂದು ಗರ್ಭಗುಡಿಯಲ್ಲಿ ಪ್ರಾಣ ಪ್ರತಿಷ್ಠೆ ಮಾಡಲಾಗುವುದು. ಮತ್ತು ನೋಡಿ, ಈ ಮಂದಿರದಲ್ಲಿ ಪ್ರತಿಷ್ಠಾಪಿಸುವ ಬಾಲರಾಮನ ವಿಗ್ರಹವು 51 ಇಂಚುಗಳಿದ್ದು 22 ಜನವರಿ 2024ರಂದು ಗರ್ಭಗುಡಿಯಲ್ಲಿ ಪ್ರಾಣ ಪ್ರತಿಷ್ಠೆ ಮಾಡಲಾಗುವುದು. ಹಾಗಾದರೆ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟವಾಯ್ತು, ಇಷ್ಟವಾದರೆ ಲೈಕ್ ಮಾಡಿ, ಇನ್ನೊಬ್ಬರು ಶೇರ್ ಮಾಡಿ, ಇನ್ನೊಬ್ಬರಿಗೆ ಚಾನಲ್ ಸದ್ಯಂತ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching, bye.